ಮಾನ್ಯ ಸಭಾಧ್ಯಕ್ಷರೇ, ಇದರ ಜೊತೆಗೆ ಇವತ್ತು ನಾನು ನಿನ್ನೆ ಚರ್ಚೆ ಆಗಿದೆ, ನಾನು ಅದಕ್ಕೆ ಹೆಚ್ಚು ಒತ್ತು ಕೊಡಲ್ಲ. ಆರು ಸಾವಿರ ಬೆಂಗಳೂರಿಗೆ ಬರಬೇಕಾಗಿದೆ ಅನ್ನುವಂಥದ್ದು. ಫಿಫ್ಟೀನ್ತ್ ಫೈನಾನ್ಸ್ ಕಮಿಷನ್ ಒಂದು ವರ್ಷ ತಡವಾಗಿ ಬಂತು ಕೋವಿಡ್ ಕಾರಣದಿಂದ. ಅದರಿಂದ ಎರಡು ಸಾವಿರ ಇಪ್ಪತ್ತ್ಮೂರು ಮಾರ್ಚ್ವರೆಗೂ ಅದರ ಅವಧಿ ಇದೆ. ನೀವು ಪೆರಿಫೆರಲ್ ರಿಂಗ್ ರೋಡ್ಗೆ ಪ್ರಪೋಸಲ್ ನೀವು ರೆಡಿ ಮಾಡಿದರೆ ಖಂಡಿತವಾಗಿ ಮೂರು ಸಾವಿರ ಕೋಟಿ ಅದರಲ್ಲಿ ಬರ್ತದೆ. ಆದರೆ ಬಂದಿರೋ ಪ್ರಾಬ್ಲಮ್ ಏನಂದರೆ, ನಮ್ಮ ಪೆರಿಫೆರಲ್ ರಿಂಗ್ ರೋಡನ್ನು ನಾವು ಇವತ್ತವರೆಗೂ ಮಾಡೋಕ್ಕಾಗಿಲ್ಲ, ನಮ್ಮ ಕಾಲದಲ್ಲಿ ಕೂಡ ಮಾಡೋಕ್ಕಾಗಲಿಲ್ಲ. Because land acquisition land acquisition ಇಲ್ಲದೆ ನಾವು ಏನು ಮಾಡೋಕ್ಕಾಗಲ್ಲ. ಅಲ್ಲಿ ಭಾಳ ದೊಡ್ಡ ಪ್ರಮಾಣದ ಲ್ಯಾಂಡ್ ಅಕ್ವಿಸಿಷನ್ ಮಾಡಬೇಕಾಗ್ತದೆ ಪೆರಿಫೆರಲ್ ರಿಂಗ್ ರೋಡಲ್ಲಿ. ಆ ಪ್ರಕ್ರಿಯೆಗೆ ಯಾವ ರೇಟ್ ತೊಗೋಬೇಕು ಅನ್ನುವಂಥದ್ದು ಕೂಡ ಭಾಳ ಅದರಲ್ಲಿ ಜಿಜ್ಞಾಸ ಇದೆ. ನಾವು ಅದಕ್ಕಾಗಿ ಪೆರಿಫೆರಲ್ ರಿಂಗ್ ರೋಡ್ ಟೋಟಲ್ ಪ್ರಾಜೆಕ್ಟಲ್ಲಿ ಅದನ್ನು ಸೇರಿಸಿ ಹಾಕಬೇಕಾದ್ರೆ ಅದನ್ನು ಕ್ವಾಂಟಿಫೈ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಯಾರು ಕೂಡ ಟೆಂಡರ್ ಮೂರು ಸತಿ ಕರೆದ್ರು ಕೂಡ ಯಾರೂ ಬಂದಿಲ್ಲ. ಈ ಸರ್ಕಾರ ಕೂಡ ಈಗ ಟೆಂಡರ್ ಕರೆದಿದೆ. ನನಗೆ ಗೊತ್ತಿದೆ, unless until land acquisition and rates for acquisition are fixed, no no builder or no private participator will come in there. So ಅದು ನೀವು ಪ್ರಾರಂಭನೇ ಮಾಡಿಲ್ಲ ಪ್ರಾಜೆಕ್ಟು. ಪ್ರಾರಂಭ ಮಾಡಿ ನಿಮ್ಗೆ ಖಂಡಿತವಾಗೂ ಅದರಲ್ಲಿ ಬಂದೇ ಬರ್ತದೆ ಅನ್ನುವಂಥ ಮಾತನ್ನು ನಾನು ಹೇಳಕ್ಕೆ ಇಚ್ಛೆಪಡ್ತೇನೆ. ಹೀಗಾಗಿ ಅದನ್ನೆಲ್ಲ ಸೇರಿಸಿ ನಮಗಿಷ್ಟು ಬರಬೇಕು ಅನ್ನುವಂಥದ್ದು ವಾದ ಏನಿದೆ, ಬರಬೇಕಾದ್ರೆ ಅದಕ್ಕೆ ನ್ಯಾಯಸಮ್ಮತವಾದ ರೀತಿಯಲ್ಲಿ ತೆಗೆದುಕೊಳ್ಳುವಂಥ ಪ್ರಯತ್ನಗಳು ಕೂಡ ರಾಜ್ಯ ಸರ್ಕಾರದಿಂದ ಆಗಬೇಕು. ಕೇವಲ ಅಲ್ಲಿ ಹಣ ಒದಗಿಸಿದ ತಕ್ಷಣ ಬರೋದಿಲ್ಲ. ಇಲ್ಲಿ ಪ್ರಯತ್ನಗಳನ್ನು ಮಾಡಿದರೆ, ಇಲ್ಲಿ ಪ್ರಪೋಸಲ್ ರೆಡಿ ಮಾಡಿದರೆ, ಪ್ರಾಜೆಕ್ಟ್ಗಳನ್ನು ರೆಡಿ ಮಾಡಿದರೆ ಖಂಡಿತವಾಗೂ ಅದು ಬರ್ತದೆ ಅನ್ನುವಂಥ ಮಾತನ್ನು ನಾನು ಇವತ್ತು ಹೇಳಕ್ಕೆ ಇಚ್ಛೆಪಡ್ತೇನೆ. ಮಾನ್ಯ ಸಭಾಧ್ಯಕ್ಷರೇ, ಇವತ್ತು ಇನ್ನೊಂದು ಮಾತನ್ನು ಅವ್ರು ಹೇಳಿದ್ದಾರೆ. ರೆವಿನ್ಯೂ ಡೆಫಿಸಿಟ್, ನಮ್ಮ ಮುಖ್ಯಮಂತ್ರಿಗಳು Siddaramaiah one and Siddaramaiah two ಭಾಳ ವ್ಯತ್ಯಾಸ ಇದೆ. ನನಗೆ ನೆನಪಿದೆ, ಇನ್ನ ನೈನ್ಟೀನ್ ನೈಂಟಿ ಫೋರಲ್ಲಿ ಅವರು ಫೈನಾನ್ಸ್ ಮಿನಿಸ್ಟರ್ ಆಗಿದ್ದರು. ಆವಾಗ ಡೆಫಿಸಿಟ್ ಬಜೆಟ್ ಇತ್ತು. So he took a extraordinary stand. ಆ ಸಂದರ್ಭದಲ್ಲಿ ಪ್ಲ್ಯಾನ್ ಆ್ಯಂಡ್ ನಾನ್ ಪ್ಲ್ಯಾನ್ ಅಂತ ಇತ್ತು. ಈಗ ಅದೆಲ್ಲ ಹೋಗಿದೆ.
ಆ ಸಂದರ್ಭದಲ್ಲಿ ಪ್ಲ್ಯಾನ್ ಸೈಜನ್ನು ಕಟ್ ಮಾಡಿ, ಯಾವ ಮುಖ್ಯಮಂತ್ರಿಗಳು ಪ್ಲ್ಯಾನ್ ಸೈಜ್ ಕಟ್ ಮಾಡೋಕೆ ಒಪ್ಪೋದಿಲ್ಲ, ಹಿಂದಿನಕ್ಕಿಂತ ಜಾಸ್ತಿನೇ ಬೇಕು ಅಂತಾರೆ. ಆದರೆ ಅವತ್ತು ಪ್ಲ್ಯಾನ್ ಸೈಜ್ ಕಟ್ ಮಾಡಿ ಅದನ್ನು ಸರ್ಪ್ಲಸ್ಸಿಗೆ ತಂದರು. ಅಂದರೆ ಎಕನಾಮಿಕ್ ಡಿಸಿಪ್ಲಿನ್ ತಂದರು. ಒಂದು ವರ್ಷ ನಾವು ಕಠಿಣವಾಗಿ ಎಕನಾಮಿಕ್ ಡಿಸಿಪ್ಲಿನ್ ತರೋಣ, ನಮ್ಮ ಪ್ಲ್ಯಾನ್ ಸೈಜ್ ಕಡಿಮೆ ಆದರೂ ಚಿಂತಿಲ್ಲ ಅನ್ನುವಂಥ ತೀರ್ಮಾನ ಅವ್ರು ಮಾಡಿದ್ರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.